ಈ ರುದ್ರ ಅಂದ್ರೆ ಯಾರು? ಈ ರುದ್ರನನ್ನ ನಾನು ಒಮ್ಮೆಯೂ ನೋಡಿಲ್ಲ, ಒಮ್ಮೆಯೂ ಮಾತನಾಡ್ಸಿಲ್ಲ. ಆದರೆ ಆ ರುದ್ರ ನನ್ನ ಕನಸಿನಲ್ಲಿ ಯಾಕೆ ಬರ್ತಾನೆ? ಕನಸಿನಲ್ಲಿ ಬಂದಿದ್ದಷ್ಟೇ ಅಲ್ಲ, ನನ್ನ ಕೈಯೇನು ಹಿಡಿತಾನೆ, ನನ್ನ ಕೆನ್ನೇನು ಮುಟ್ತಾನೆ. ಕೆನ್ನೆ ಮುಟ್ಟಿಯೋದಲ್ಲದೆ ನನ್ನ ಕೆನ್ನೆಗೆ ಮುತ್ತನೂ ಕೊಡ್ತಾನೆ. ಅವನು ಯಾರಿರಬಹುದು? ಜಗಜಟ್ಟಿನೇ ಇರ್ಬೋದು, ಇಲ್ಲ ನಮ್ಮಂಥ ಹುಡುಗಿಯರ ಮನಸ್ಸು ಗೆದ್ದ ರಸಿಕರ ರಾಜನೇ ಇರ್ಬೋದು. ಎಸ್, ಅವನು ರಸಿಕರ ರಾಜನೇ ಇರ್ಬೇಕು. Raya, I love you Raya, I love.
I love you, I love you. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ನಾ ಕಾದಿಹೆ ನೀನು ಬರುವುದು, ನಾ ಕಾದಿಹೆ ನೀನು ಬರುವುದು. ಬೆಳ್ಳಿಯ ತಾರೆಯು ನೀನು, ಬಾನಿನ ಚಂದಿರ ನಾನು. ಬೆಳ್ಳಿಯ ತಾರೆಯು ನೀನು, ಬಾನಿನ ಚಂದಿರ ನಾನು. ನೀನು ಬರುವುದು, ನೀನು ಬರುವುದು. ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಈ ಜೀವ ನಿನಗಾಗಿ, ಈ ಪ್ರಾಣ ನೀನಾಗಿ, ಈ ಜೀವ ನೀನಾಗಿ, ಈ ಪ್ರಾಣ ನೀನಾಗಿ. ಬೆಳ್ಳಿಯ ತಾರೆಯು ನೀನು, ಬಾನಿನ ಚಂದಿರ ನಾನು.
ಬೆಳ್ಳಿಯ ತಾರೆಯು ನೀನು, ಬಾನಿನ ಚಂದಿರ ನಾನು. ನಾ ಕಾದಿಗೆ ನೀನು ಬರುವುದು. ನನಗಾಗಿ ಆ ದೈವ ನಿನ್ನ ಪಡೆದ ನಲ್ಲನಲ್ಲೇ, ನನಗಾಗಿ ಆ ದೈವ ನಿನ್ನ ಪಡೆದ ನನ್ನಲ್ಲೇ. ನೀನಿರದೆ ಬಾಳಿಲ್ಲ, ನಿನ್ನಿಂದ ಜಗವೆಲ್ಲ. ನೀನಿರದೆ ಬಾಳಿಲ್ಲ, ನೀನಿರದೆ ಜಗವೆಲ್ಲ. ಪ್ರಿಯೆ ಪ್ರಿಯೆ, man process God disposes.
ಛೇ, ಇದೇನಿದು? ರಾತ್ರಿ ಕಾಣಬೇಕಾದ ಕನಸನ್ನ ನಾನು ಹಗಲಿನಲ್ಲೇ ಕಾಣ್ತಿದ್ದೀನಲ್ಲ. ಏನೇ ಹೇಳಿ, ನನ್ನ ಕನಸಿನಲ್ಲಿ ಬಂದ ರಾಯನನ್ನ ನಾನು ಬಿಡೋ ಮಾತೇ ಇಲ್ಲ.
ಇವಳನ್ನು ನೋಡಿದಕ್ಕೆ ಎಷ್ಟು ಸುಂದರವಾಗಿದ್ದಳು. ಇವಳಿಗೆ ಹುಚ್ಚಿಡಿದಿರಬಹುದಾ? ಇಲ್ಲ ಪ್ರಿಯಕರನ ಕನಸು ಕಂಡು ಕಾಮದ ಜ್ವರ ನೆತ್ತಿಗೇರಿರಬಹುದಾ? ಹಲೋ ಮೇಡಮ್, ಇದು ನೂರಾರು ಜನ ತಿರುಗಾಡುವರ ಬೀದಿ. ಈ ಬೀದಿಯಲ್ಲಿ ನಿಂತು ಈ ರೀತಿ ಕನಸು ಕಾಣುವುದು ತಪ್ಪು.
ರಾಯ, ನೀನಾ ಈಗ ಬಂದಿಯಾ?
ನನ್ನ ಹೆಸರು ರಾಯ ಅನ್ನುವುದು ನಿನಗೆ ಹೇಗೆ ಗೊತ್ತು?
ಹೇಗ್ ಗೊತ್ತು ಅಂದ್ರೆ, ದಿನ ಕನಸಿನಲ್ಲಿ ಬಂದು ನನ್ನನ್ನು ಕಾಡ್ತೀಯಲ್ಲ, ಆಗ ಗೊತ್ತು ನೀನು ರಾಯ ಅಂತ.
ಏನು, ನಾನು ನಿನ್ನ ಕನಸಿನಲ್ಲಿ ಬಂದು ಕಾಡ್ತೀನಿ, ನೀವ್ಯಾರಂತ ನನಗೆ ಗೊತ್ತಿಲ್ಲ, ನಾನ್ಯಾರನ್ನುವುದು ನಿನಗೆ ಗೊತ್ತಿಲ್ಲ. ಹಾಗಿರುವಾಗ ಗೊತ್ತಿಲ್ಲವರ ಕನಸು ಕಾಣುವುದು ತಪ್ಪು.
ಮೊದಲು ಈ ನಿನ್ನ ಬುದ್ಧಿಗೆ ಸರಿಪಡಿಸಿಕೊಳ್ಳಿ, ನಾನಿನ್ನು ಬರುತ್ತೇನೆ.
ನಿಂತ್ಕೋ ರಾಯ, ನಿಂತ್ಕೋ ರಾಯ. ನೋಡಿ, ನಾನು ಯಾರನ್ನು ಯಾವತ್ತೂ ಕಣ್ಣೆತ್ತಿ ನೋಡಿಲ್ಲ. ಆ ದೇವರು ಕೊಟ್ಟ ವರನೋ ಏನೋ ನೀವು. ನೋಡಿ, ನಿಮ್ಮ ಬಾಳಿಗೆ ನಾನು ಶೂರ್ಪನಖಿಯಾಗಿ ಬರ್ತೀನಿ ಅಂತ ತಿಳ್ಕೊಳ್ಬಿಡಿ. ನಿಮ್ಮ ಮನೆ ಬೆಳಗುವ ಜ್ಯೋತಿಯಾಗಿ, ಈ ರಾಯನ ಸತಿಯಾಗಿ ನಿಮ್ಮ ಕೈ ಜೋಡಿಸ್ತೀನಿ.
ತೂ ಪರಿಚಯ ಇಲ್ಲದ ಗಂಡಸರನ್ನ ತಡೆದು ನಿಮ್ಮ ಸತಿಯಾಗಿ ಬರುತ್ತೀನಿ ಅಂತ ಹೇಳ್ತಿರುವಲ್ಲ, ಈ ನಿಮ್ಮ ಹೆಣ್ಣತನಕ್ಕೆ ಮಣ್ಣು ಹಾಕಿರುವಿಯಾ? ಅಥವಾ ಮೈಕಟ್ಟಿನಲ್ಲಿ ಪಸಂದಾಗಿದ್ದನೆಂದು ನಿನ್ನ ಬಿಸಿ ಉಸಿರಿನಲ್ಲಿ ಕಾಮದ ಜ್ವಾಲೆಯನ್ನು ಈಡೇರಿಸಿಕೊಂಡು ಕೈ ಬಿಡಬೇಕೆಂದು ಮಾಡಿದ್ದೀಯಾ?
ರಾಯ, ನಾನು ಶ್ರೀಮಂತ ಮನೆತನದಲ್ಲೇ ಹುಟ್ಟಿರಬಹುದು, ಆದರೆ ಈ ರಜನಿಯ ಮನಸ್ಸು ರಜನಿ ಗಂಧದಷ್ಟೇ ಪವಿತ್ರವಾದದ್ದು.
ಅಷ್ಟೊಂದು ಪವಿತ್ರವಾದ ನಿನ್ನ ಮನಸ್ಸು ಇದ್ದರೆ ಈ ಬೀದಿಯಲ್ಲಿ ಹೋಗಿರುವ ಗಂಡಸರನ್ನು ತಡೆದು ಈ ರೀತಿ ಕನಸು ಕಾಣುವುದು ತಪ್ಪು.
ರಾಯ, ನಾನೇ ನೀನು ಕಂಡ ಕಂಡ ಗಂಡಸರನ್ನ ಕಡೆ ಕೈ ಮಾಡಿ ಕರೆದಿಲ್ಲ. ನನ್ನ ಕನಸಿನಲ್ಲಿ ಬಂದ ಕಾಡ್ತಿದ್ದ ನಿಮ್ಮನ್ನ ಬೇಡ್ಕೊಳ್ತಿದ್ದೀನಿ ಅಷ್ಟೇ. ನಾನು ಮನಸ್ಸು ಮಾಡಿದ್ರೆ ಈ ಶ್ರೀಮಂತ ಕುಮಾರಿಯನ್ನು ಕೈ ಹಿಡಿಯಲು ಸಾವಿರಾರು ಗಂಡಸರು ಸಾಲಾಗಿ ನಿಲ್ತಾರೆ.
ಮೊದಲು ಅಷ್ಟು ಮಾಡಿ ಪುಣ್ಯ ಕಟ್ಟಿಕೊಳ್ಳಿ. ಏಕೆಂದರೆ ಈ ಊರಲ್ಲಿ ಜನ ಸರಿಯಿಲ್ಲ. ನಾನಾಗದೆ ಯಾರ ಬೇರೆ ಆಗಿದ್ದರೆ ಇಷ್ಟೊತ್ತಿಗೆ ನಿನ್ನ ಮದುವೆ ಆಗಿದ್ದೀನಿ ಅಂತ ನಂಬಿಸಿ ನಿನ್ನ ಶೀಲಗೆಡಿಸಿ ಈ ಊರಲ್ಲಿ ನಿನ್ನನ್ನು ಸೂಳೆಯಾಗಿ ಮಾಡುತ್ತಿದ್ದರು. ಬಟ್ ಮನೆಯನ್ನು ಸುಡುವ ಬೆಂಕಿ ಆಗಬೇಡ, ಮನೆಯ ಬೆಳಗುವ ದೀಪವಾಗು. ನಾನಿನ್ನು ಬರುತ್ತೇನೆ.
ರಾಯ, ಛೇ, ಹೋಗಿ ಬಿಟ್ನಲ್ಲ ರಾಯ. ನೀನ್ ನನ್ನಿಂದ ಎಷ್ಟೇ ದೂರ ಹೋದ್ರೂ ಸರಿ, ನಾನು ಮಾತ್ರ ನಿನ್ನ ಬಿಡುವ ಮಾತೇ ಇಲ್ಲ. ನಾನು ಹಠಮಾರಿ ಹೆಣ್ಣು, ಘಟ ಬಿದ್ದರೂ ಚಿಂತೆ ಇಲ್ಲ, ನಿನ್ನನ್ನು ಪಡೆದುಕೊಂಡೇ ತೀರ್ತೀನಿ. ನಿಲ್ಲಿ, ನೀವು ರುದ್ರನಲ್ವೇ?
ಹೌದು ಮೇಡಮ್, ನಾನೇ ರುದ್ರ.
ಚೆನ್ನಾಗಿರ್ವೆ ತಾನೆ?
ಚೆನ್ನಾಗಿದ್ದೀನಿ ಮೇಡಮ್. ಹಾಂ ಮೇಡಮ್, ನಾನಿನ್ನು ಬರಲೇ?
ನಿಂತ್ಕೋ ರುದ್ರ. ನೋಡು, ತುಂಬಾ ದಿನದ ಮೇಲೆ ಭೇಟಿಯಾಗಿದ್ವಿ. ನನ್ನ ಹತ್ರ 5 ನಿಮಿಷ ನಿಂತು ಮಾತನಾಡಬಾರ್ದ?
5 ನಿಮಿಷ ಅಲ್ಲ ಮೇಡಮ್, 10 ನಿಮಿಷ ನಿಂತುಕೊಂಡು ಮಾತನಾಡಬಹುದು. ಆದರೆ ನಾವು ನಿಂತು ಮಾತನಾಡುವಾಗ ನಿನ್ನ ಮಾವಂದಿರು ಏನಾದರೂ ನೋಡಿದರೆ ಸುಮ್ಮನೆ ರಗಳೆಯಾಗಿ ಬಿಡುತ್ತದೆ.
ಯಾಕೆ ರುದ್ರ, ಯಾಕೆ ರುದ್ರ ನನ್ನ ಹತ್ರ ಮಾತನಾಡಬಾರ್ದು ಅಂತ ನನ್ನ ಮಾವಂದಿರೇನಾದರೂ ಸ್ಟ್ರಿಕ್ ಮಾಡಿದಾರಾ?
ಹಾಗೇನಿಲ್ಲ ರಜನಿಯವರೇ, ನೀವು ಶ್ರೀಮಂತರು, ನಾವು ಬಡವರು. ನಿಮ್ಮಂಥ ಶ್ರೀಮಂತರ ಹೆಣ್ಣನ್ನು ತಡೆದು ಮಾತನಾಡಿಸುವಾಗ ನಮ್ಮಂಥ ಬಡವರ ಮೇಲೆ ಕೆಟ್ಟ ಅಪವಾದವನ್ನು ಹೊರಿಸೋದಕ್ಕೆ ಏಸುವುದಿಲ್ಲ ಆ ನಿನ್ನ ಮಾವಂದಿರು.
ರುದ್ರ, ನಾವಿಬ್ರು ಒಂದೇ ಕಾಲೇಜ್ನಲ್ಲಿ ಓದೋರು, ಕ್ಲಾಸ್ಮೇಟ್ ಬೇರೆ, ಅದರಲ್ಲೂ ಕ್ಲೋಸ್ ಫ್ರೆಂಡ್. ನಮ್ಮ ಕಾಲೇಜ್ನಲ್ಲಿ ಯಾವುದೇ ಕಾರ್ಯಕ್ರಮ ನಡಿಬೇಕಂದ್ರೂ ನಮ್ಮಿಬ್ಬರ ಮುಂದಾಳತ್ವದಲ್ಲೇ ನಡೀತಿತ್ತು. ಹೀಗಿರುವಾಗ ಶ್ರೀಮಂತರು ಬಡವರು ಎಂಬ ಭೇದ ಭಾವ ಏಕೆ?
ಹಾಗಲ್ಲ ರಜನಿಯವರೇ, ನಿನ್ನ ಮಾವಂದರು ನೀವು ತಿಳಿದುಕೊಂಡಷ್ಟು ಸರಳ ಮನುಷ್ಯನವರಲ್ಲ.
ರುದ್ರ, ನಮ್ಮ ಮಾವನವರ ವಿಷಯನ ಬಿಟ್ಟಾಕು. ನೀನು IAS course ಮಾಡ್ತಾ ಇದೆಯಲ್ಲ, ಏನಾಯಿತು?
IPS course ರಜನಿಯವರೇ ಮುಗಿದಿದೆ. ಎಲ್ಲ ವಿಷಯದಲ್ಲಿ ಫಸ್ಟ್ ರ್ಯಾಂಕ್ ಪಡೆದಿದ್ದೇನೆ. ಆದರೆ ಹಣದ ವಿಷಯದಲ್ಲಿ ತಡ ಕ್ಲಾಸ್ ಆಗಿಬಿಟ್ಟಿದ್ದೇನೆ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿ ಸುಮ್ಮನಾಗಿ ಬಿಟ್ಟೆ.
ಏನು ಹೇಳ್ತಿದೀಯ ರುದ್ರ ನೀನು ಹೇಳೋ ಮಾತು?
ಹೌದು ರಜನಿಯವರೇ, ಆ IPS ಉದ್ಯೋಗ ನನಗೆ ಸಿಗಬೇಕಾದರೆ 10 ಲಕ್ಷ ಲಂಚವನ್ನೇ ಕೇಳಿದ್ದಾರೆ. ಅಷ್ಟೊಂದು ದುಡ್ಡು ನನ್ನಿಂದ ಕೊಡಲು ಸಾಧ್ಯವಿಲ್ಲೆಂದು ಸುಮ್ಮನಾಗಿ ಬಿಟ್ಟೆ.
ರುದ್ರ, ನಾನು ಹೀಗೆ ಹೇಳ್ತೀನಿ ಅಂತ ಬೇಸರ ಪಡ್ಕೋಬೇಡ. ಹಿರಿಯರು ಮಾಡಿದ ಆಸ್ತಿಯನ್ನ ಮಾರಿದೆಯಲ್ಲ, ಮಾರಿ ಈಗ ನಿರ್ಗತಿಕನಾಗಿದೆಯಲ್ಲ, ನಿನಗೆ ನಾನು ಸಹಾಯ ಮಾಡ್ತೀನಿ.
ಮೇಡಮ್, ಏನು ಹೇಳುತ್ತಿರೋ ನೀವು?
ರುದ್ರ, ಅಷ್ಟೊಂದು ಹಣವನ್ನು ಇವಳೆಲ್ಲಿ ಸಹಾಯ ಮಾಡ್ತಾಳೆ ಅಂತ ಯೋಚನೆ ಮಾಡ್ತಿದ್ದೀಯಾ? ನನ್ನ ಮಾವಂದಿರು ಅನುಭವಿಸ್ತಿರುವ ಆಸ್ತಿ ನನ್ನ ಹೆಸರಿನಲ್ಲಿ. ನೋಡು, ನಿನಗೆ ನೀನೇನು ಅದಕ್ಕೆ ಯೋಚನೆ ಮಾಡಬೇಡ. ನಿನಗೆ ಬೇಕಾದ ಹಣವನ್ನು ನಾನು ಕೊಡ್ತೀನಿ. ನೀನು ಅದನ್ನು ಬೇಗನೆ ಹಿಂತಿರುಗಿಸ್ಬೇಕು ಅಂತನೂ ಇಲ್ಲ. ನಿನ್ನ ನೌಕರಿ ಆದ ಮೇಲೆ ಹಿಂದಿರುಗಿಸಿಕೊಟ್ರೆ ಆಯಿತು.
ಮೇಡಮ್, ಏನು ಹೇಳುತ್ತಿರುವರು ನೀವು ನನಗೆ? ಆದರೆ ಈ ನಿಮ್ಮ ಒಳ್ಳೆ ಮಾತು ಕೇಳಿದ ತಕ್ಷಣ ಕಾಗೆ ಗೂಡಿನಲ್ಲಿ ಕೋಗಿಲೆ ಹಾಡಿದಂತಾಯ್ತು, ರಾವಣ ವಂಶದಲ್ಲಿ ಸೀತೆ ಹುಟ್ಟಿದಂತಾಯಿತು. ಈ ನಿಮ್ಮ ಉಪಕಾರವನ್ನು ಯಾವತ್ತೂ ಮರೆಯೋದಿಲ್ಲ ಮೇಡಮ್.
ರುದ್ರ, ನಿನಗೆ ಉಪಕಾರ ಮಾಡಬೇಕಾಗಿದ್ದುದು ನನ್ನ ಕರ್ತವ್ಯ. ನಿನಗೆ ಸಹಾಯ ಮಾಡುವುದು ನನ್ನ ಕರ್ತವ್ಯ. ಹಾ ರುದ್ರ, ನಿನಗೆ ಆ ರಾಯ ಯಾರು ಅಂತ ಗೊತ್ತಾ?
ರಾಯಣ್ಣ ಗೊತ್ತು ಮೇಡಮ್, ಅವನು ನನ್ನ ಕ್ಲೋಸ್ ಫ್ರೆಂಡ್.
ಆ ನಿನ್ನ ಗೆಳೆಯನನ್ನ ನನಗೆ ಭೇಟಿ ಮಾಡ್ತೀಯ?
ಭೇಟಿ ಮಾಡಿಸ್ಬೇಕಾ? ಯಾಕೆ ಮೇಡಮ್, ಅವನಿಂದ ಏನಾದರೂ?
ಓಹೋ, ಹಾಗೇನಿಲ್ಲ, ಅವರೊಡನೆ ಸ್ವಲ್ಪ ಮಾತನಾಡೋದಿತ್ತಷ್ಟೇ.
ಆಯಿತು ಮೇಡಮ್, ನಾಳೆನೇ ಭೇಟಿ ಮಾಡಿಸುತ್ತೇನೆ. ನಾನಿನ್ನು ಬರಲೇ?
ನಿಂತ್ಕೋ ರುದ್ರ, ನಾವೊಂದು ಧಾರವಾಡದಲ್ಲಿ ಕಾಲೇಜ್ ಕಲಿಯುವಾಗ ಕನ್ನಡ ರಾಜ್ಯೋತ್ಸವದಿಂದ ನಾವಿಬ್ಬರು ಹಾಡಿಕೊಂಡಿದ್ದು ತುಂಬ ನೆನಪಾಗ್ತಿದೆ. ಈಗ ಅದೇ ಹಾಡನ್ನ ಹಾಡಿ ಕುಣಿಯೋಣವಾ?
ಹೋ ಓ ಆ ಆ.
ಹುಣ್ಣಿಮೆಯ ಚಂದ್ರನ ಹಂಗ ಏನ ಚಂದ ಕಾಣ್ತಿ, ಹುಣ್ಣಿಮೆಯ ಹುಣ್ಣಿ ಹಂಗ ಮಿಂದು ನೀ ನಿಂತಿ. ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ, ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ. ಹುಣ್ಣಿಮೆಯ ಚಂದ್ರನ ಹಂಗ ಏನ ಚಂದ ಕಾಣ್ತಿ, ತಿದ್ದಿ ತಿಡಿ ಇಟ್ಟ ಗೊಂಬಿ ಹಂಗ ನೀ ನಿಂತಿ. ಚಿನ್ನ ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ, ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ. ಹೋದ ವರ್ಷ ನೋಡಿದಾಗ ನೀನು ಬಾಳ ಸಣ್ಣಾಕಿ, ಇವತ್ತು ನನ್ನ ಕಣ್ಣಿಗೆ ಬಿದ್ದಿ ಏನ ಚಂದ ಕಾಣತಿ. ಹೋದ ವರ್ಷ ನೋಡಿದಾಗ ನೀನು ಬಾಳ ಸಣ್ಣಾಕಿ, ಇವತ್ತು ನನ್ನ ಕಣ್ಣಿಗೆ ಬಿದ್ದಿ ಏನ ಚಂದ ಕಾಣತಿ. ನಿನ್ನ ಮೈಯ ಮಾಟ ನೋಡಿ ದಿಕ್ಕ ತಪ್ಪೈತಿ, ನಿನ್ನ ಮೈಯ ಮಾಟ ನೋಡಿ ದಿಕ್ಕ ತಪ್ಪೈತಿ. ಚಿನ್ನ ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ, ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ. ತೇರಾ ದಿಲ್ भी जाना बेकरार हो जाए, तेरा दिल भी जाना बेकरार हो जाए, रब कर मुझको भी प्यार हो जाए, रब कर मुझको भी प्यार हो जाए। ला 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 ला।
ಅತ್ತಿಗೆ, ಅತ್ತಿಗೆ,
Hello hello hello.
ಅತ್ತಿಗೆ, ಅತ್ತಿಗೆ,
ಬಾರಯ್ಯ, ಈಗ ಬಂದೇನಪ್ಪ?
ಅತ್ತಿಗೆ, ನೀನು ನಿನ್ನೆ ಹೊಲಕ್ಕೆ ಹೋಗಿದ್ದೀಯಾ?
ಹೌದಪ್ಪ, ಹೊಲಕ್ಕೆ ಹೋಗಿ ನೀನ್ ಅಣ್ಣನಿಗೆ ಬುದ್ಧಿ ಕೊಟ್ಟು ಬಂದೆ.
ಅತ್ತಿಗೆ, ನೀನು ನಿನ್ನೆ ಹೊಲಕ್ಕೆ ಹೋಗಿರುವಾಗ ಯಾವಾದಾದರೂ ನಾಯಿ ನಿನ್ನನ್ನು ಬೆನ್ನು ಹತ್ತಿಕೊಂಡು ಬಂದಿದ್ದ?
ಹೌದಪ್ಪ, ಕಾಮ ಕ್ರೋಧ ತುಂಬಿದ ನಾಯಿ ಶೀಲ ಹರಿದು ತಿನ್ನೋದಕ್ಕೆ ಬಂದಿತ್ತು.
ಅತ್ತಿಗೆ, ಮುಂದಿನ ವಿಷಯವನ್ನು ಬಿತ್ತರಿಸದೆ ಮೊದಲ ಒಳಗೆ ಹೋಗಿ ನಿನ್ನ ಕಾಲಿಗೆ ಚಪ್ಪಲಿ ಹಾಕಿಕೊಂಡು ಬಾ.
ಯಾಕಪ್ಪ ಮೈದುನ?
ಧರ್ಮ ಎಂಬ ಕರ್ಮದ ಕೋಟೆಯಲ್ಲಿ ನಿಮ್ಮಂತ ಮಹಾಗರಿತಿಯರ ಮೇಲೆ ತಮ್ಮ ಕಾಮದ ಜಾಲಿಯನ್ನು ಬೀರುತ್ತಿರುವ ಆ ಕೆಟ್ಟ ಪ್ರತಾಪ್ ಸಿಂಹನನ್ನು ಚಪ್ಪಲಿಯಿಂದ ಹೊಡೆದು ಬುದ್ಧಿ ಕಲಿಸಬೇಕು. ಮೊದಲ ಒಳಗೆ ಹೋಗಿ ಚಪ್ಪಲಿಯನ್ನು ಹಾಕಿಕೊಂಡು ಬಾ.
ಬೇಡಪ್ಪ ಮೈದುನ, ಮೋಸದಿಂದ ಪರರ ಹೆಣ್ಣು ಮಕ್ಕಳನ್ನ ಕಾಮದ ದೃಷ್ಟಿಯಿಂದ ನೋಡುವ ಅಂತ ಕಾಮುಕರಿಗೆ ನಮ್ಮನ್ನ ಕಾಯುವ ಶಿವ ಶಿಕ್ಷೆ ಕೊಟ್ಟೆ ಕೊಡುತ್ತಾನೆ.
ಅತ್ತಿಗೆ, ಆ ಶಿವ ಯಾವತ್ತಿಗೂ ಬಡದ ತಿನ್ನುವ ಶ್ರೀಮಂತರನ್ನು ನೋಡುತ್ತಾ ಕುಳಿತಿರುವನಲ್ಲ ಆ ನಿನ್ನ ಶಿವ. ಅಥವಾ 10-12 ವರ್ಷದ ಬಾಲಿಕೆಯರ ಮೇಲೆ ದೈನಿಕ ಅತ್ಯಾಚಾರ ಆಗುವುದನ್ನು ನೋಡುತ್ತಾ ಕುಳಿತಿರುವನಲ್ಲ ಆ ನಿನ್ನ ಶಿವ. ಆ ಹೋಗತ್ತಿಗೆ ಆ ಶಿವನಿಗೆ ಜೀವ ಕೊಡುವುದಷ್ಟೇ ಗೊತ್ತು, ಜೀವನ ನಡೆಸೋದು ಗೊತ್ತಿಲ್ಲ.
ಬೇಡಪ್ಪ ಮೈದುನ, ನನ್ನ ಮಾತು ಸ್ವಲ್ಪ ಕೇಳು.
ಅತ್ತಿಗೆ, ಈ ನಿನ್ನ ಮೈದನ ಹಠ ಮಾರಿ ಅನ್ನುವುದು ನಿನಗೆ ಗೊತ್ತಿಲ್ಲವೇ? ಗರಿತೆಯರ ಗುಣವನ್ನು ಅರಿಯದ ಟೊಂಗಿಯಿಂದ ಟೊಂಗಿಗೆ ಜಿಗಿದು ಮಂಗನಂತೆ ಬೇಡಾದ ಮನಸ್ಸನ್ನು ಒತ್ತಾಯ ಮಾಡಿ ತಮ್ಮ ಕಾಮದ ಆಟಕ್ಕೆ ಕರೆಯುವ ಆ ಕೆಟ್ಟ ಕುಲದ ಪ್ರತಾಪ್ ಸಿಂಹನನ್ನು ಇನ್ನು ಮುಂದೆ ಯಾವ ಹೆಣ್ಣನ್ನು ಕಣ್ಣೆತ್ತಿ ನೋಡಿರಬಾರದು. ಆ ರೀತಿ ಮಾಡಿ ಬರ್ತಾನೆ. ಮೊದಲವಾಗಿ ಚಪ್ಪಲಿ ಕೆಲಸ ಬಾ.
ಬೇಡಪ್ಪ ಮೈದುನ, ಸ್ವಲ್ಪ ನನ್ನ ಮಾತು ಕೇಳು. ಬಡವನ ಸಿಟ್ಟು ದವಡಿಗೆ ಮೂಲ ಅಂತ ಹೇಳ್ತಾರೆ. ಅಂತ ಶ್ರೀಮಂತರನ್ನ ಎದುರು ಹಾಕಿಕೊಳ್ಳೋದು, ಉಡಿಯಲ್ಲಿ ಉರಿ ಕಟ್ಟಿಕೊಳ್ಳೋದು ಎರಡು ಒಂದೇ ಅಂತ ಹೇಳ್ತಾರೆ. ನೋಡು, ಅಂತ ನೂರಾರು ಕಾಮುಕರು ಬೆನ್ನು ಹತ್ತಿದ್ರು. ಈ ನಿನ್ನ ಅತ್ತಿಗೆ ಶುದ್ಧವಾಗಿರುವಾಗ ನಿನ್ನ ಅತ್ತಿಗೆಯನ್ನ ಯಾರು ಏನು ಮಾಡೋದಕ್ಕಾಗಲ್ಲ ಮೈದುನ, ಯಾರೇನು ಮಾಡೋದಕ್ಕಾಗಲ್ಲ.
ಸಾಧ್ಯ ಇಲ್ಲ ಅನ್ನೋದು ನನಗೂ ಚೆನ್ನಾಗಿ ಗೊತ್ತು ಅತ್ತಿಗೆ.
ಆದರೆ ಒಲ್ಲದ ಮನಸ್ಸನ್ನು ಹೆಣ್ಣನ್ನು ಒತ್ತಾಯ ಮಾಡಿ ತಮ್ಮ ಕಾಮದ ಆಟಿಕೆ ಕರೆಯುವ ಆ ಕೆಟ್ಟ ಪ್ರತಾಪ್ ಸಿಂಹನನ್ನು ನಾವು ಇಷ್ಟಕ್ಕೆ ಬಿಟ್ಟರೆ ಈ ಬಡವರ ಹೆಣ್ಣಿನ ಮೇಲೆ ಕಣ್ಣು ಹಾಕದೆ ಬಿಡುವನಲ್ಲ ಆ ಕೆಟ್ಟನ ನಮಗ. ನಿನ್ನನ್ನು ತೊಳೆದ ಮಾತನಾಡಿದ ತೆಪ್ಪಿಗೆ ನಿನ್ನ ಕಾಲಿಗೆ ಬಿದ್ದ ಸಮಯ ಕೇಳಬೇಕು ಒಂದು ಇಲ್ಲ, ಈ ನಿನ್ನ ಮೈನ ಹರಿತವಾದ ಕೊಟ್ಲಿಗೆ ಅವನ ಶಿರ ಕೊಡಬೇಕು ಒಂದು. ಮಾತಿಗೆ ಹೋಗೋಣ. ಏ ಪ್ರತಾಪ ಸಿಂಹ, ನೀನು ಭದ್ರವಾಗಿ ಕಟ್ಟಿರುವ ಆ ನಿನ್ನ ಕಾಮದ ಕೋಟೆಯನ್ನು ಛಿದ್ರ ವಿಚಿತ್ರ ಮಾಡದೆ ಬಿಡುವುದಿಲ್ಲ ಈ ನಿನ್ನ ಹಾಲ ಮತದ ಪರಸರಿಂದ.
ಗೆದ್ರೆ ವೀರಮರಣ, ಸೋತ್ರೆ ಸಿಂಹಾಸನ. ಯುದ್ಧ ಶುರು ಮಾಡೋಣ. ವೆಂಕಟಗೌಡ.
ಲೇ ವೆಂಕಟೇಗೌಡ, ಖಾಲಿ ಸ್ಟಾಂಪಿನ ಮೇಲೆ ಲೇ ವೆಂಕಟೇಗೌಡ, ಈ ರೈತರ ರಾಜ್ಯದಲ್ಲಿ ರಾವಣನಂತೆ ಉದ್ಭವಿಸಿ ರೈತರನ್ನು ಮೋಸಗೊಳಿಸಿ ಖಾಲಿ ಸ್ಟಾಂಪಿನ ಮೇಲೆ ಸಹಿ ಮಾಡಿಸಿಕೊಂಡು ರೈತರ ಜೀವವಾಗಿದ್ದ ಭೂಮಿ ತಾಯಿಯನ್ನು ಕಿತ್ತುಕೊಂಡು ಕುಬೇರನಂತೆ ಮೆರೆಯುತ್ತಿರುವೆಯಾ ಕಿರಾತಕ ನನ್ನ ಮಗನೇ? ಗೌಡ, ಕೆಟ್ಟ ಬುದ್ಧಿಯನ್ನು ಓಡಿಸಿ ಶ್ರೀಮಂತಿಕೆಯ ಜುಟ್ಟನ್ನು ಬೆಳೆಸಿಕೊಂಡಿರುವ ಆ ನಿನ್ನ ಶ್ರೀಮಂತಿಕೆ ಸಾಮ್ರಾಜ್ಯಕ್ಕೆ ನಾನು ಸವಾಲು ಹಾಕಿ ನಿನ್ನಿಂದ ಮೋಸಕ್ಕೊಳಗಾದ ರೈತರ ಆಸ್ತಿಯನ್ನು ಮರಳಿ ರೈತರಿಗೆ ಕೊಡಿಸಿ ಆ ನಂತರ ನಿನ್ನ ಚಟ್ಟ ಕಟ್ಟಿ ಯಮನ ಪಟ್ಟಕ್ಕೆ ಸೇರಿಸಲಿಲ್ಲ, ನನ್ನ ಹೆಸರು ಛಲವಂತ ಚಕ್ರವರ್ತಿನೇ ಅಲ್ಲ.